ಪರ್ಯಾಯ ಅಂತ ಹೇಳಿದರೆ ಅದು 2 ವರ್ಷದ ಕೃಷ್ಣ ಪೂಜಾ ಅಧಿಕಾರ. ಈ ಪೂಜಾ ಅಧಿಕಾರವನ್ನು ಪಡೆಯುವಂತಹ ಯತಿಗಳು ಸುಮಾರು 14 ವರ್ಷ ದೇಶ ಸಂಚಾರವನ್ನು ಮಾಡಿ ಆಧ್ಯಾತ್ಮಿಕವಾದಂತಹ ಪವಿತ್ರ ಕ್ಷೇತ್ರಗಳನ್ನು ಸಂಚರಿಸಿ ಪರ್ಯಾಯದ ಹಿನ್ನೆಲೆಯಲ್ಲಿ ಪುರಪ್ರವೇಶದ ರೀತಿಯಲ್ಲಿ ಪ್ರವೇಶವನ್ನು ಮಾಡ್ತಾರೆ ಉಡುಪಿಯ ಈ ಕೃಷ್ಣ ಮಂದಿರಕ್ಕೆ. ಇಂತಹ ಈ ಪರ್ಯಾಯ ದೀಕ್ಷೆಯನ್ನು ಪಡೆಯುವಂತಹ ಆ ದಿನ ಬಹಳ ಪ್ರಮುಖವಾಗಿ ದಂಡತೀರ್ಥ ಎನ್ನುವಂತಹ ಒಂದು ತೀರ್ಥ ಸ್ನಾನವನ್ನು ಮಾಡಿಕೊಂಡು ಮೆರವಣಿಗೆಯಲ್ಲಿ ಪ್ರವೇಶವನ್ನು ಮಾಡ್ತಾರೆ ಈ ಕೃಷ್ಣನ ಪ್ರಾಂಗಣಕ್ಕೆ. ಅಂತಹ ಸಂದರ್ಭದಲ್ಲಿ ಮೊತ್ತ ಮೊದಲಾಗಿ ಕೃಷ್ಣನನ್ನ ಅವರು ನೋಡುವಂಥದ್ದು ಕನಕನ ಕಿಂಡಿಯ ಮೂಲಕ. ನಮ್ಮ ಹಿಂದೆ ತೋರುತ್ತಾ ಇರುವಂತಹ ಆ ಬಂಗಾರದ ಕವಚದ ಆ ಕಿಂಡಿಯೇ ಕನಕನ ಕಿಂಡಿ. ಕೃಷ್ಣನಿಗೆ ಕನಕನು ಒಲಿದಂತಹ ಸಾಕ್ಷಿಯಾಗಿ ಇವತ್ತಿಗೂ ಕೂಡ ಇತಿಹಾಸದ ಸಾಕ್ಷಿಯನ್ನು ಹೇಳುವಂತಹ ವಿಶಿಷ್ಟವಾದಂತಹ ಕಿಂಡಿ ಇದು. ಇದು ಕನಕನ ಕಿಂಡಿ. ಆ ಕಾರಣಕ್ಕಾಗಿಯೇ ಈ ಕಿಂಡಿಯಲ್ಲಿ ಕನಕನನ್ನ ಉದ್ದೇಶಿಸಿಕೊಂಡು ಆ ಮೂಲಕವಾಗಿ ಭಕ್ತಿ ಪ್ರಧಾನವಾದಂತಹ ಆ ಕೃಷ್ಣನನ್ನ ನೋಡುವಂತಹ ಚರಿತ್ರೆ, ಇತಿಹಾಸ, ಭವಿಷ್ಯ ಈ ಎಲ್ಲವೂ ಕೂಡ ಇರುವಂತಹ ಒಂದು ವಿಶಿಷ್ಟವಾದಂತಹ ಕೃಷ್ಣ ಮಠದ ಸ್ಥಳ ಅದು ಕನಕನ ಕಿಂಡಿ.